ರಾಜ್ಯದ ವಿವಿಧೆಡೆ ನಡೆಯುತ್ತಿರುವ ಗೋವುಗಳ ಮೇಲಿನ ಕ್ರೌರ್ಯ, ದೌರ್ಜನ್ಯ ಖಂಡಿಸಿ ಎಲ್ಲರೂ ಜನವರಿ 25ರಂದು ಒಂದು ದಿನದ ಉಪವಾಸ ವ್ರತ ಹಾಗೂ ಜನವರಿ 23ರಿಂದ 29ರವರೆಗೆ ಗೋವಂಶ ಸುರಕ್ಷೆಗೆ ಪ್ರಾರ್ಥಿಸಿ ಕೋಟಿ ವಿಷ್ಣು ಸಹಸ್ರನಾಮ ಪಾರಾಯಣ, ಶಿವ ಪಂಚಾಕ್ಷರ ಜಪ ಅಭಿಯಾನ ಕೈಗೊಳ್ಳಬೇಕು ಎಂದು ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದ್ದಾರೆ. ಗೋವುಗಳ ಮೇಲಿನ ದೌರ್ಜನ್ಯ, ಹಿಂಸೆ, ಗೋವಧೆ, ಗೋವಿನ ಆರ್ತನಾದಗಳು ಯಾವತ್ತೂ ಶ್ರೇಯಸ್ಸು ಉಂಟು ಮಾಡುವುದಿಲ್ಲ. ಬದಲಾಗಿ ಅದು ನೆಲದ ದುರ್ಭಿಕ್ಷೆ, ಅಶಾಂತಿ, ಕ್ಷಾಮಗಳಿಗೆ ಕಾರಣವಾಗುತ್ತದೆ. ಈ ಬೆಳವಣಿಗೆಗಳಿಂದ ಅಕ್ಷರಶಃ ಆಘಾತಗೊಂಡಿರುವ ಹಿಂದೂ ಸಮಾಜವು ಗೋವಂಶದ ರಕ್ಷಣೆಗೆ ತಕ್ಷಣ ಧಾವಿಸಬೇಕು. ಗೋಹತ್ಯೆ, ಗೋವುಗಳ ಮೇಲಿನ ಪೈಶಾಚಿಕ ಕೃತ್ಯಗಳು ಅಂತ್ಯವಾಗಲೇಬೇಕು. ಪ್ರತಿಯೊಬ್ಬರೂ ಈ ಅಭಿಯಾನದಲ್ಲಿ ಭಾಗಿಯಾಗಲು ಶ್ರೀಗಳು ಕರೆಯನ್ನ ನೀಡಿದ್ದಾರೆ.
ಅಲ್ಲಿ ಅಲ್ಲಿ ಕೆಲವು ಅಸಹನೀಯವಾಗಿರತಕ್ಕಂಥ ಕೆಲವು ಘಟನೆಗಳನ್ನು ನಾವು ಕಾಣ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಏನು, ನಾವು ಯಾವ ಗೋವುಗಳನ್ನು, ಗೋವೃಷಭಗಳನ್ನು ನಿತ್ಯ ಪೂಜಿಸ್ತಾ ಇದ್ದೇವೆ, ಆ ಗೋವುಗಳ ಮೇಲೆ, ಗೋವೃಷಭಗಳ ಮೇಲೆ ಆಕ್ರಮಣ. ಅದು ಎಲ್ಲಿ? ನಂಜನಗೂಡಿನಲ್ಲಿ ನಂಜುಂಡೇಶ್ವರನ ಸನ್ನಿಧಾನದಲ್ಲಿ, ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ಆಗ್ತಾ ಇದೆ. ಅಲ್ಲಿ ಅಲ್ಲಿ ಇಂತಹ ದುರ್ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ನಾವು ಸರ್ಕಾರಕ್ಕೊಂದಿಷ್ಟು ಕೇಳಿಕೊಂಡಾಯಿತು, ಹೇಳಿ ಆಯಿತು, ದೊರೆಯ ತನಕ ದೂರು ಅಂತ ಮಾತಿದೆ. ಆದರೆ ಇಷ್ಟಾದರೂ ಕೂಡ ಇದು ಕಡಿಮೆ ಆಗುವ ಲಕ್ಷಣ ಕಾಣ್ತಾ ಇಲ್ಲ. ಅಲ್ಲಿ ಅಲ್ಲಲ್ಲಿ ಕಾಲು ಕಡಿಯೋದು, ಹೊಟ್ಟೆ ಬಗೆಯೋದು, ಕೆಚ್ಚಲನ್ನು ಕತ್ತರಿಸೋದು, ಯಾವ ಹಸುವಿನ ಹಾಲನ್ನು ನಾವು ನಿತ್ಯ ಉಂಡು ಬೆಳೀತಾ ಇದ್ದೇವೆ. ನೀನು ಆರಿಗಾದೆಯೋ ಎಲೆ ಮಾನವ ಅಂತ ಹೇಳ್ಕೊಂಡು ಗೋವು ಹೇಳೋ ಹೊತ್ತಿಗೆ ಆ ಪುಣ್ಯಕೋಟಿಯ ಮೇಲೆ ನಡೀತಾ ಇರುವ ದೌರ್ಜನ್ಯವನ್ನು ನಾವು ಸಹಿಸಲು ಸಾಧ್ಯ ಆಗ್ತಾ ಇಲ್ಲ. ಆ ನೆಲೆಯಲ್ಲಿ ಇನ್ನೇನು ಮಾಡೋಣ? ದೊರೆಯ ತನಕ ದೂರು ಕೊಟ್ಟಾಯಿತು. ಕೊನೆಗೆ ಇನ್ನು ದೇವರನ್ನು ನಾವು ಪ್ರಾರ್ಥಿಸಬೇಕು. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಶಿಷ್ಯವರ್ಗಕ್ಕೆ ಹೇಳೋಣ, ಎಲ್ಲರೂ ಕೂಡ ನಮ್ಮಿಂದ ಹೇಗೆ ಸಾಧ್ಯವೋ ಹಾಗೆ ಒಂದು ವಾರಗಳ ತನಕ ಕಡಿಮೆ ಪಕ್ಷ ವಿಷ್ಣು ಸಹಸ್ರನಾಮ ಪಾರಾಯಣ, ಇಲ್ಲ ಶಿವಪಂಚಾಕ್ಷರ ಮಂತ್ರ ಜಪ ಮಾಡಿಕೊಂಡು ಗೋಪಾಲಕೃಷ್ಣ ಅಂತ ಒಂದು ಕಡೆ ನಾವು ಕೃಷ್ಣನ ಪೂಜಿಸುವಾಗ ಗೋಪಾಲಕೃಷ್ಣ ಅಂತ ಪೂಜಿಸ್ತಾ ಇದ್ದೇವೆ, ಮಹಾರುದ್ರ ದೇವರನ್ನು ಪೂಜಿಸುವಾಗ ನಂದಿವಾಹನ ಅಂತ ಪೂಜಿಸ್ತಾ ಇದ್ದೇವೆ. ಹಾಗಾಗಿ ಆ ಗೋವೃಷಭಗಳು ಯಾರಿಗೂ ಹೊರತಲ್ಲ, ಎಲ್ಲರಿಗೂ ಕೂಡ ನಮಗೆ ಮಾತೃದೇವೋ ಭವ ಪಿತೃದೇವೋ ಭವ. ಯಾರು ಮನೆ ಹೊರಗಿರುವುದು ಮನೆ ಒಳಗಿರುವವರು ಮಾತ್ರ ಅಲ್ಲ, ಮನೆ ಹೊರಗಿರುವ ಗೋವೃಷಭಗಳು ಕೂಡ ನಮಗೆ ತಂದೆ ತಾಯಿಯ ಸ್ವರೂಪದಲ್ಲಿದ್ದಾರೆ.